ಡಾಕ್ಟರ್ ಗುಬ್ಬಿ ವೀರಣ್ಣನವರ ಸಮಾಧಿಯನ್ನು ಅಭಿವೃದ್ಧಿಪಡಿಸಿ, ಡಾಕ್ಟರ್ gubbi veeranna samadhi ಅಭಿವೃದ್ಧಿಪಡಿಸಲು ಸರ್ಕಾರಕ್ಕೆ ಒತ್ತಾಯ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ತುಮಕೂರಿನ ಗುಬ್ಬಿ ವೀರಣ್ಣ ಕಂಪನಿಯ ಮಾಲೀಕರಾಗಿದ್ದ ಡಾಕ್ಟರ್ ಗುಬ್ಬಿ ವೀರಣ್ಣನವರ ಸಮಾಧಿಯನ್ನು ಅಭಿವೃದ್ಧಿಪಡಿಸಿ ಯಾತ್ರಾ ಸ್ಥಳವನ್ನಾಗಿ ಮಾಡುವಂತೆ ಆಡಳಿತ ಸುಧಾರಣಾ ಸಲಹಾ ವೇದಿಕೆ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದೆ. ವೇದಿಕೆಯ ಅಧ್ಯಕ್ಷರಾದ BH Suresh ನೇತೃತ್ವದಲ್ಲಿ ಪದಾಧಿಕಾರಿಗಳು ನಗರದಲ್ಲಿರುವ ಗುಬ್ಬಿ ಶಾಸಕ SR Srinivas ಅವರನ್ನು ಭೇಟಿ ಮಾಡಿ ಡಾಕ್ಟರ್ ಗುಬ್ಬಿ ವೀರಣ್ಣನವರ ಸಮಾಧಿಯನ್ನು ಅಭಿವೃದ್ಧಿಪಡಿಸುವಂತೆ ಮನವಿ ಸಲ್ಲಿಸಲಾಯಿತು. ವರದಿ ಉದಯಕುಮಾರ್, ತುಮಕೂರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
BH Suresh ಅಂತ, ಬೆಲವತ್ತ ಗ್ರಾಮ, ಗುಬ್ಬಿ ತಾಲೂಕು. ನಾವು ನಮ್ಮ ಶಾಸಕರಾದಂಥ ಗುಬ್ಬಿ ಶ್ರೀನಿವಾಸ್ರವರಿಗೆ ಇವತ್ತು ಒಂದು ಮನವಿ ಕೊಟ್ಟಿದ್ದೀವಿ. ಗುಬ್ಬಿ ವೀರಣ್ಣನವರ ಸ್ಮಶಾನ ದುಸ್ಥಿತಿಯಲ್ಲಿದೆ, ಅದನ್ನು ಸರಿಪಡಿಸಿ ಯಾತ್ರಾ ಸ್ಥಳವನ್ನಾಗಿ ಮಾಡಬೇಕು ಅಂತ ಮನವಿ ಕೊಟ್ಟಿದ್ವಿ. ಈಗಾಗಲೇ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗೆ ಹಾಗೂ ಶಿವರಾಜ್ ತಂಗಡಿಯವರಿಗೆ ಎಲ್ಲ ಮನವಿ ಕೊಟ್ಟಿದ್ದೀವಿ. ಈಗ ನಮ್ಮ ಶ್ರೀನಿವಾಸ್ ಅವರು ಒಪ್ಕೊಂಡಿದ್ದಾರೆ. ನಾನು ಜವಾಬ್ದಾರಿ ತಗೊಂಡು ಆ ಕೆಲಸವನ್ನು ಮಾಡ್ತೀನಿ. ನಾಟಕರತ್ನ ಗುಬ್ಬಿ ವೀರಣ್ಣನವರ ಹೆಸರು ಪ್ರಪಂಚಕ್ಕೆ ಪ್ರಖ್ಯಾತಿ ಆಗುವಂತ ಕೆಲಸವನ್ನು ಮಾಡ್ತೀನಿ ಅನ್ನೋ ಮಾತನ್ನ ಅವ್ರು ಹೇಳಿದ್ದಾರೆ. ಗುಬ್ಬಿ ವೀರಣ್ಣನವರ ಸ್ಮಶಾನದಲ್ಲಿ ಅವರ ಸ್ಟ್ಯಾಚು ಹಾಕಬೇಕು, ಸುತ್ತಮುತ್ತ ಯಾತ್ರಾ ಸ್ಥಳವಾದಂಥ ಪರಿಸ್ಥಿತಿಯನ್ನಲ್ಲಿ ನಿರ್ಮಾಣ ಮಾಡಬೇಕು. ಆ ಎಲ್ಲದಕ್ಕೂ ಕೂಡ ನಮ್ಮ ಶಾಸಕರಾದಂಥ ಶ್ರೀನಿವಾಸ್ ಅವರು ಒಪ್ಕೊಂಡಿದ್ದಾರೆ. ಅದು ನಾನು ಅವರ ಬಗ್ಗೆ ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡು ಅವರಿಗೆ ನಮ್ಮ ಈ ಸಮೂಹದ ಮುಖೇನ ಮನವಿಯನ್ನು ಕೊಟ್ಟಿದ್ದೇನೆ.